ನಮಸ್ಕಾರ ಪ್ರಜಾ ರಾಜ್ಯ ನ್ಯೂಸ್ ಗೆ ಸ್ವಾಗತ ಜಿಲ್ಲೆಯಲ್ಲಿ ಒಟ್ಟು ಎರಡು ಸಾವಿರ ಕೊಡ್ತಾ ಇದ್ದಾರೆ ನಗರಕ್ಕೆ ಎಂಟುನೂರು ಕೊಡ್ತಾ ಇದೀವಿ ಗೋಕಾಕ್ ಸಿಂಕೇಶ್ವರ್ ಶೃಂಗೇರಿ ನಿಪ್ಪಾಣಿ ರಾಯಬಾಗ್ ಆರುಗೇರಿ ಸುಮಾರು ಕಡೆ ಹುಟ್ಟಿದೀವಿ ಬಹಳ ಡಿಮಾಂಡ್ ಇತ್ತು ಅವ್ರಿಗೆ ಬೇಕಂತ ಸೊ ಕೊಟ್ಟಿದ್ವಿ ಅವ್ರ ಜನ್ಮ ನಿಮಿತ್ತ ಆಯ್ತು ಅದಕ್ಕಿಂತ ಪೂರ್ವದಲ್ಲಿ ಕೂಡ ಇಂತ ವರ್ಕ್ ಇರ್ತದೆ ಇಲ್ಲ ಇಲ್ಲ ನಾವು ಸೋಷಿಯಲ್ ವರ್ಕ್ ಮಾಡ್ತಾನೆ ಇರ್ತೀವಿ ಅವ್ರ ಜನ್ ನಿಮಿತ್ತ ಬೇರೆ ಬೇರೆ ಕಾರ್ಯಕ್ರಮ ಮಾಡ್ತಾ ಇರ್ತೀವಿ ಸೊ ಅವರು ಕೂಡ ಈ ಸಮಾಜದ ಮುಖ್ಯವಾಣಿ ಇಂತ ಕಾರ್ಯಕ್ರಮ ಅಂತ ಅವ್ರಿಗೆ ಕಾರ್ಯಕ್ರಮ ಬೇರೆ ಬೇರೆ ಕಾರ್ಯಕ್ರಮ ಬ್ಲಡ್ ಕ್ಯಾಂಪ್ ಆಮೇಲೆ ಆಸ್ಪತ್ರೆ ವೈದ್ಯಕೀಯ ವ್ಯವಸ್ಥೆ ಚಿಕಿತ್ಸೆ ಮಾಡ್ತೀವಿ ಆಪರೇಷನ್ ಮಾಡಿಸ್ತಿವಿ ನಡೀತಾನೆ ಸೋಷಿಯಲ್ ವರ್ಕ್ ಅಷ್ಟೇ ರಾಹುಲ್ ರಾಹುಲ್ ಜಾರಕಿಹೊಳಿ ಅವರು ಡಿಸಿಸಿ ಬ್ಯಾಂಕಿಗೆ ಸ್ಪರ್ಧೆ ಮಾಡೋದು ಅಂತಿಮ ಆಯ್ತಾ ಇನ್ನು ಚರ್ಚೆ ಎಲ್ಲಾ ನಾಯಕರು ಕೂಡಿ ಚರ್ಚೆ ಮಾಡಿ ನಿಲ್ಲಿಸ್ಬೇಕು ನಿಲ್ಸ್ಬಾರ ಡಿಸಿ ಇನ್ನೊಂದು ಹನ್ನೊಂದ್ ತಾರೀಕು ಇದೆ ಇವತ್ತು ಆರು ಇದೆ ತೀರ್ಮಾನ ಆ ಕನಿಷ್ಠ ಒಂದು ಅಂತ ಒಂದು ಇನ್ನು ಹೆಚ್ಚಿಗೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ಒಂದ ನಾಲ್ಕೈದು ಚುನಾವಣೆ ಆಗ್ತಾವ ಅದನ್ನೇನು ಮಾಡ್ಲಿಕ್ಕೆ ಆಗಲ್ಲ ಯಾಕಂದ್ರೆ ಲೋಕಲ್ ಸಮಸ್ಯೆ ಇದೆ ಹೊಂದಾಣಿಕೆ ಆಗಂತ ಪರಿಸ್ಥಿತಿ ಇದೆ ಒಂದ್ ನಾಲ್ಕೈದು ಚುನಾವಣೆ ಆಗ್ತೇವೆ ಒಂದ್ ಹತ್ತರವರೆಗೆ ಕನಿಷ್ಠ ಅವಿರೋಧ ಆಯ್ಕೆ ಮಾಡ್ಲಿಕ್ಕೆ ನಾವು ಪ್ರಯತ್ನ ಇಲ್ಲ ಕೆಲವಾಗೋಲ್ಲ ಕೆಲವಾಗೋಲ್ಲ ಕೆಲವಾಗ್ತಾವ ಆದ್ರೆ ಕೊನೆಯವರಿಗೆ ಪ್ರಯತ್ನಿದೆ ತಾಲೂಕು ಚುನಾವಣೆ ಆಗ್ಬೋದು ಅದನ್ನ ಈಗ ಹೇಳಕ್ಕಾಗಲ್ಲ ಕೊನೆಗಳಿಗೆ ಪ್ರಯತ್ನ ಮಾಡ್ತಾ ಇದೀವಿ ಈ ಸದ್ಯಕ್ಕೆ ಹೇಳಕ್ಕಾಗಲ್ಲ ಆದಷ್ಟು ಹೆಚ್ಚಿಗೆ ಆಗ್ಬೇಕಂತ ನಮ್ಮ ಬಯಕೆದೇ ಆಶೆ ಸರ್ ಈಗ ಸಿಎಂ ಅವ್ರಿ ರಾಜನ್ ಅವ್ರ ಎರಡ್ ಸಾವಿರದ ಹದಿಮೂರರಲ್ಲಿ ಇದ್ದಂಗೆ ಸಿಎಂ ಅವ್ರ ಇಲ್ಲ ಈ ಸಲ ಯಾಕೋ ಬಹಳ ಮೆತ್ತಗೆ ಆಗ್ಬಿಟ್ಟಿದ್ದಾರೆ ಮೊದಲು ಪಾದರಸದ ಇರ್ತದೆ ಎಲ್ಲೆಲ್ಲ ಒಂದ್ ನೀವು ಅವ್ರಿಗೆ ಕೇಳ್ಬೇಕಾದ್ರ ಬಗ್ಗೆ ನಾವ್ ಹೇಳಕ್ ಆಯ್ತಿದ್ವಿ ಅವ್ರ ವರ್ಕಿಂಗ್ ಸ್ಟೈಲ್ ಹೇಗಿರಬೇಕು ಇರಬೇಕು ನಾವ್ ಹೇಳ್ಲಿಕ್ಕೆ ಆಗಲ್ಲ ನಾವ್ ಅವ್ರ ಅವರ ವರ್ಕಿಂಗ್ ಸ್ಟೈಲ್ ತರಿಗ್ ಎರಡೂವರೆ ವರ್ಷ ನಾನೇ ಸಿಎಂ ಅನ್ನುವಂಥದ್ದಲ್ಲಿ ಮೊನ್ನೆ ಸಿಎಂ ಸಿದ್ದರಾಮಯ್ಯ ಅವ್ರು ಹೇಳಿರ್ಬೋದು ನಾನೇ ಮುಂದ್ ಹೋಯ್ತು ಅಂತ ಹೇಳಿದಾರೆ ಹೀಗಾಗಿ ಬೀದಿ ಅಂತ ನಾವು ಭಾವಿಸಿದ್ವಿ ನಾನು ಅಂತಿಮವಾಗಿ ಆಯ್ಕೆ ಮಾಡೋದ್ರ ಬಗ್ಗೆ ಅವರು ಸಿದ್ಧ ಸಿಗ್ಬೇಕು ಇದ ಗೊಂದಲ ಇದೆ ಇಲ್ಲಕ್ಕೆಲ್ಲ ಗೊಂದಲ ಇದೆ ಅದನ್ನ ಸರಿಪಡಿಸುವಂತ ಕೆಲಸ ವರಿಷ್ಠದ ಈಗಾಗಲೇ ಹೇಳಿದ್ರಲ್ಲ ನಿಮ್ ಮುಂಚೆನೆ ಹೇಳಿದ್ವಿ ಡಿಮಾಂಡ್ ಮಾಡಿದೀವಿ ಆದಷ್ಟು ಬೇಗ ಈ ಸಮುದಾಯಕ್ಕೆ ಕೊಡಬೇಕಂತ ಹೇಳಿದ್ವಿ ನಾಳೆ ಕೂಡ ವಾಲ್ಮೀಕಿ ಜಯಂತಿ ಇದೆ ಅಲ್ಲಿ ಕೂಡ ಎಲ್ಲಾ ನಿಯೋಗ ಸಿಎಂ ಅವರಿಗೆ ಅಧ್ಯಕ್ಷಗೆ ಒತ್ತಡ ಮಾಡ್ತೀವಿ ಹೌದ್ ನಾಳೆ ವಾಲ್ಮೀಕಿ ಜಯಂತಿ ಬೆಂಗಳೂರಲ್ಲಿ ಅಟೆಂಡ್ ಮಾಡ್ತೀವಿ ಸ್ಪೆಸಿಫಿಕ್ ಆಗಿ ಈ ಎರಡು ಬೇಗ ಈ ಸಮುದಾಯಕ್ಕೆ ಕೊಡಬೇಕಂತ ನಾವು ಸ್ವಾಮೀಜಿ ಅವರ ನೇತೃತ್ವದಲ್ಲಿ ಮಾಡ್ತೀವಿ ಸರಿ ಮೊನ್ನೆ ಡಿಕೆ ಶಿವಕುಮಾರ್ ಅವ್ರ ಮನೆಯಲ್ಲಿ ಮಾಡುವಂತಹ ಮಾಡುವಂತ ಟೂ ಮಚ್ ಕ್ವಶನ್ಸ್ ಹೇಳಿ ಡಿ ಕೆ ಶಿವಕುಮಾರ್ ಹೊರೆ ಆಗ್ತಾ ಇದೆ ಪ್ರಶ್ನೆಗಳು ಜಾಸ್ತಿ ನೋಡಿದ್ರೆ ಕಡಿಮೆ ಯಾಕಂದ್ರೆ ಬಹಳಷ್ಟು ಇದೆ ಅಂತ ಅರವತ್ತೇನೋ ಇದೆ ಅಂತ ಹೇಳಿದ್ರ ನಿನ್ನೆ ಕೂಡ ಗೋಕಾಕದಲ್ಲಿ ಬಂದಿದ್ರು ಅರವತ್ತು ಜನ ಪ್ರಶ್ನೆ ಉತ್ತರ ಕೊಡ್ಲಿಕ್ಕೆ ಹಿಂದೆ ಟಾಕ್ತಿದ್ದಾರೆ ನಾವ್ ಯಾಕೆ ಕೊಡ್ಬೇಕು ನಮ್ದು ಸಿಕ್ರೆಸಿ ಸೀಕ್ರೆಟ್ ಅಂತ ಸೊ ಅದ್ರ ಬಗ್ಗೆ ಕಡಿಮೆ ಮಾಡಿದ್ರೆ ಕೆಲವರು ಸುಳ್ಳು ಹೇಳೋ ಮಾಹಿತಿ ಫ್ರಿಜ್ ಇದ್ರೆ ಇಲ್ಲ ಅಂತ ಹೇಳಿದ್ರು ಕೆಲವೊಂದು ವಸ್ತುಗಳು ಆದ್ರು ನಾವು ಎಕ್ಸ್ಟ್ರಾ ಕೇಳ್ತಿದ್ರೆ ನಾವೆಲ್ಲ ಹೇಳಕ್ ಆಗೋಲ್ಲ ಅಂತ ಈಗಾಗಲೇ ಕಂಪ್ಲೇಂಟ್ ಬಂದಿದೆ ನೋಡೋಣ ಅದ್ ಕಡಿಮೆ ಮಾಡ್ರೆ ಒಳ್ಳೇದೇ ಓಕೆ ಥ್ಯಾಂಕ್ ಯು ಥ್ಯಾಂಕ್ ಯು